ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕೆ ನಮ್ಮ ಗ್ರಾಮಸ್ಥರ ಸಹಕಾರದಿಂದ ನಾವು ನಿ- ನಿರ- ನಿರಂತರ ಹತ್ತು ಒಂದೂವರೆ ತಿಂಗಳ ಪರಿಶ್ರಮದಿಂದ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ತರಬೇತಿ ಕೊಟ್ಟು ಈ ಕಲೆ ಹೀಗೆ ಉಳಿಬೇಕು. ಈ ಮ ಈಗಿನ ಕಾಲದಲ್ಲಿ ಎಲ್ಲ ಮೊಬೈಲ್ ಯುಗ ಆಗ್ಬಿಟ್ಟಿದೆ. ಈ ಮೊಬೈಲ್ಗಳು ಆದಷ್ಟು ದೂರ ಇಡಲಿ ಅಂತ ಈ ಮಕ್ಕಳಿಗೆ ಈ ಕಲೆನ ಕಲಿಸ್ತಾ ಇದ್ದೀವಿ. ನಮ್ಮ ಗ್ರಾಮಸ್ಥರು ಎಲ್ಲ ತುಂಬ ಹೃದಯದಿಂದ ಸಹಕಾರ ಕೊಟ್ಟು ಈ ಗೆಜ್ಜೆ ಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾಗಿದ್ದಾರೆ. ಅವರಿಗೆ ಈ ಮೂಲಕ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು.
ಒಂದು ಹತ್ತು ಜನ ಹೆಸರು ಹೇಳ್ತೀರಾ? ಒಂದು ಹತ್ತು ಜನ ಹೆಸರು ಹೇಳಿ, ಊರವ್ರು ಯಾರು ಸಹಕಾರ ಮಾಡಿದ್ದಾರೆ ಆಮೇಲೆ.
ಗುರುಗಳಾದ ಹಳೆ ಚಂದಪುರ ಗ್ರಾಮದ ಲಕ್ಷ್ಮೀ ಮೇಡಮ್ ಅವರು ಕೋಲಾಟ ಗುರುಗಳಾಗಿದ್ದಾರೆ. ನಮಗೆ ಈ ಗ್ರಾಮದಲ್ಲಿ ಎಲ್ಲ ಮುಖಂಡರು, ಹಿರಿಯ ಮುಖಂಡರುಗಳು, ಆ, ಜಯಪ್ಪ, ನಾಗರಾಜು, ಮುನ್ಕಿಟ್ಟಿ, ಆ, ಶ್ರೀನಿವಾಸ, ಆ, ಹರೀಶ, ವೆಂಕಟೇಶಪ್ಪ, ವೆಂಕಟೇಶು, ಆ, ಯಲ್ಲಪ್ಪ, ಗೋಪಾಲಪ್ಪ, ಅಶ್ವಿನು, ಆ, ಆ, ಕೃಷ್ಣ, ಪೊಲೀಸ್ ಕೃಷ್ಣಪ್ಪ, ಈ ಎಲ್ಲ ಮುಖಂಡರು, ಗ್ರಾಮಸ್ಥರು ಎಲ್ಲ ಮುಖಂಡರು ನಮಗೆ ಸಹಕಾರ ಕೊಟ್ಟು ಆ, ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾಗಿದ್ದಾರೆ.
ಅಪ್ಪಿಗ నీకు కనిపిస్తలేడురా యాది ప్లేస్.
ಇದು ಕೋಲಾಟ ಕಾರ್ಯಕ್ರಮ. ಇದು ಹುಡುಗರು ಒಂದೂವರೆ ತಿಂಗಳಿಂದ ಶ್ರಮ ಪಟ್ಟು ಕಲ್ತಿದ್ದಾರೆ. ನಾವು ಚಿಕ್ಕ ಹುಡುಗರ ಇದ್ದಾಗ ಆವಾಗ ಪಂಡ್ರ ಭಜನೆ ಕಾರ್ಯಕ್ರಮ ನಡೀತಾ ಇತ್ತು. ಇದೇ ಸೇಮ್ ಕೋಲಾಟ ಕಾರ್ಯಕ್ರಮ. ಈಗ ಒಂದೂವರೆ ತಿಂಗಳಿಂದ ಹುಡುಗರು ಕಲ್ತಿದ್ದಾರೆ. ಈ ಮೇಡಮ್ನವರು, ಲಕ್ಷ್ಮೀ ಮೇಡಮ್ನವರು ಒಂದೂವರೆ ತಿಂಗಳಿಂದ ಕಲಿಸಿದ್ದಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರೆಲ್ಲನೂ ಸಹಕಾರ ಕೊಟ್ಟಿದ್ದಾರೆ. ಈಗ ಗೆಜ್ಜೆ ಪೂಜೆ ಇಟ್ಟಿದ್ದಾರೆ. ಅದಕ್ಕೆಲ್ಲ ಗ್ರಾಮಸ್ಥರು ಸಹಕಾರ ನೀಡಿ, ಪ್ರೋತ್ಸಾಹ ನೀಡಿ, ಅದನ್ನ ಯಶಸ್ವಿ ಮಾಡಿ ಮಾಡಬೇಕು ಅಂತ ಅವರಲ್ಲಿ ವಿನಂತಿ.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿ ಸರ್.
ನಾಗರಾಜ್.
ನಾಗರಾಜ್.
ನಾಗರಾಜ್. ಸರಿ.
ನನ್ನ ನನ್ನ ಹೆಸರು ಮಾನಿಂಗರಿ ಪಿಕೆ ಅಂತ. ಮುಂಚೆ ಏನಿತ್ತಂದ್ರೆ ಇಲ್ಲಿ ಊರೊಳಗ ಮುಂಚೆ ಟಿವಿಗಳು ಇರಲಿಲ್ಲ. ಆವಾಗ ಪಂಡ್ರ ಭಜನೆಗಳು, ನಾಟಕಗಳು ಎಲ್ಲ ಇತ್ತು. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಟಿವಿಗಳು, ಮೊಬೈಲ್ಗಳು ಎಲ್ಲ ಇತ್ತು. ಅದಕ್ಕೆ ಏನೋ ನಮ್ಮ ನಾಣಸ್ವಾಮಿಯವರು, ಯಲ್ಲಪ್ಪನವರು, ನಮ್ಮ ಲಕ್ಷ್ಮೀ ಮೇಡಮ್ನವರು ಒಂದು ಕಲೆ ಮಾನಂಗಿರಲ್ಲಿ ಆಗ್ಲ ಅಂತ ಒಂದು ಕಲೆ ರೂಪಿಸಿ ಈ ಕೋಲಾಟ ತಂಡ ಶ್ರೀ ಶ್ರೀ ತಿರುಮಲ ಸ್ವಾಮಿ ಕೋಲಾಟ ತಂಡವನ್ನು ರೂಪಿಸಿದ್ದಾರೆ. ನಮಗೂ ನಾನು ಅನ್ಕೊಂಡೆ ಇದು ಹಿಂಗಿರ್ತದ ಅನ್ಕೊಂಡೆ, ನನಗೆ ಗೊತ್ತಿಲ್ಲ. ನಾನು ಇವತ್ತೇ ಬಂದಿದ್ದೀನಿ ನೋಡಕ, ಹಿಂಗಿರ್ತದ ಅನ್ಕೊಂಡಿದ್ದೆ ನಾನು. ಓ, ಹಿಂಗೆ ಚೆನ್ನಾಗಿ ಮಾಡ್ತಾರ ಅನ್ಕೊಂಡೆ ನಾನು. ಏನೋ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಂತ ನಾನು ಯಾರು.
ಹೇಳಿ ಸರ್.
ಈ ದಿನ ಹಬ್ಬದ ವಾತಾವರಣ ಅಂತ ಅನಿಸ್ತದೆ. ಈ ದಿನ ಹಬ್ಬದ ವಾತಾವರಣ ಅಂತ ಅನಿಸ್ತದೆ. ಇಷ್ಟು ದಿನ ನಾವು ಆ, ಮಕ್ಕಳಲ್ಲಿ ಒಂಥರ ಕಲೆ ಬ- ರೂಪದಲ್ಲಿ ಚೆನ್ನಾಗಿ ಮಾಡವ್ರೆ. ಒಂದೂವರೆ ತಿಂಗಳಿಂದ ಅವ್ರಿಗೆ ಆ, ಶ್ರಮ ಪಟ್ಟು ಲಕ್ಷ್ಮೀ ಮೇಡಮ್ ಮೇಡಮ್ ಅವರು ಸ್ವಲ್ಪ ಕಲಿಸಿ ಶ್ರಮ ಪಟ್ಟು ಆ, ಎಲ್ಲ ಗ್ರಾಮಸ್ಥರು ಅಲ್ಲಿ ಮುಖಂಡರುಗಳೆಲ್ಲ ಸೇರಿ ಇದಕ್ಕೆ ಸಹಕಾರ ಮಾಡಿ ಇದು ಮಾಡ್ಕೊಡ್ತಾರೆ. ಭಿಕ್ಷೆನೂ ಕೊಡ್ತೀರಿ. ಆ, ಇವಾಗನು ಇನ್ನೂ ಯಶಸ್ವಿಯಾಗಿ ನಡೀಲಿ ಪ್ರೋಗ್ರಾಮ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾನ್ಯ ಜಯರಾಮ್.
ಆಮೇಲೆ ಇವರು ಪೋಷಕರೆಲ್ಲ ಮಕ್ಕಳನ್ನ ಕಳ್ಸಿಕೊಟ್ಟಿದ್ದಾರಲ್ಲ, ಅವ್ರಿಗೊಂದು ಧನ್ಯವಾದ ಹೇಳಿ ಸರ್.
ಮತ್ತು ಮಕ್ಕಳಿಗೆ, ಪೋಷಕರಿಗೆಲ್ಲ ಎಲ್ಲರಿಗೂ ಧನ್ಯವಾದಗಳು.
ನಾವು ಕೋಲಾಟ ಕಲ್ತಿದೀವಿ.
ಇದು
ಬಾಗೂರವ್ರು ಬಂದು ನಮ್ಮೂರಲ್ಲಿ ಆಡಿದ್ದಕ್ಕೆ ನಮ್ಗೆ ತುಂಬಾ ಬೇಜಾರಾಯ್ತು. ಯಾಕೆ ನಮ್ಮೂರಲ್ಲೇ ನಮ್ಮ ಮಕ್ಳು ಯಾಕೆ ಕಲ್ತು ಒಂದು ಕಲೆನ ನಮ್ಮೂರಲ್ಲಿ ಪ್ರದರ್ಶನ ಮಾಡಬಾರ್ದು? ನಮ್ಮ ಮಕ್ಳು ನಮ್ಮಲ್ಲೇ, ನಮ್ಮ ಮಕ್ಳು ನಮ್ಮೂರಲ್ಲಿ ನಮ್ದೇ ಒಂದು ಹೆಸರಿರ್ಲಿ ಅಂದ್ಬಿಟ್ಟು ನಮ್ಮ ಮಕ್ಳಿಗೆ ನಮ್ಮ ನಾರಾಯಣ ಸ್ವಾಮಿ ಹತ್ರ ಮಾತಾಡಿದಕ್ಕೆ ಆಯ್ತು, ಒಂದ್ ಪ್ರಯತ್ನ ಮಾಡ್ರಿ ಅಂತ ಹೇಳಿದಕ್ಕೆ ನಮ್ಮ ನಾರಾಯಣ ಸ್ವಾಮಿ ಅವರು ಎಲ್ಲ ತುಂಬಾ ಸಹಕಾರ ಕೊಟ್ಟರು ನಮ್ಗೆ. ಅದೇ ರೀತಿ ನಮ್ಮೂರ್ ನಮ್ಮ ಮುಖಂಡರು, ನಮ್ಮೂರ್ ಗ್ರಾಮಸ್ಥರು ಎಲ್ಲ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ನಮ್ ಕಡೆಯಿಂದ ನಮ್ಮ ಕೋಲಾಟ ತಂಡದಿಂದ ತುಂಬಾ ಹೃತ್ಪೂರ್ವಕವಾದ ವಂದನೆಗಳು. ಮತ್ತೆ ನಮ್ಮ ಮಕ್ಕಳು, ನಮ್ಮ ಪೇರೆಂಟ್ಸ್, ಮಕ್ಕಳಿಗೂ ಅಷ್ಟೇ ಪೋಷಕರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಒಂದೂವರೆ ತಿಂಗಳಿಂದ ಅವ್ರು ಬರೋದು ನೋಡೋದು ತುಂಬಾ ಚೆನ್ನಾಗಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಮ್ ಕಡೆಯಿಂದ ಧನ್ಯವಾದಗಳು. ಮತ್ತೆ ಅದೇ ರೀತಿ ನಮ್ಮ ಮೇಡಮ್ ಅವರು ನಮ್ಮನ್ನ ತುಂಬಾ ಬರ್ಸಿದ್ದಾರೆ ಒಂದೂವರೆ ತಿಂಗಳಿಂದ. ಚಿಕ್ಕವ್ರ ಹತ್ರ ದೊಡ್ಡವ್ರ ಹತ್ರ ಎಲ್ಲಾನು ಚೆನ್ನಾಗಿ ಅವರು ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ತಾಯಿ ಮಕ್ಕಳು ಎಲ್ಲ ನಾವು ಕೋಲಾಟ ಕಲ್ತ್ಕೊಂಡಿದೀವಿ. ನಮ್ಗೆ ತುಂಬಾ ಖುಷಿ ಆಗಿದೆ.
ಮೇಡಮ್, ನಿಮ್ಗೇನು ಪ್ರಾರಂಭದಲ್ಲಿ ಕಷ್ಟ ಅನ್ನಿಸ್ತಾ, ಹೊಸದು ಅನ್ನಿಸ್ತಾ, ಯಾವ ಥರ ಇತ್ತು?
ತುಂಬಾ ಕಷ್ಟ ಅನ್ಸ್ತು ಸರ್. ನಾವು ಏನೋ ಈಸಿ ಅನ್ಕೊಂಡಿದ್ರಿ ಕೋಲಾಟ ಅನ್ನೋದು ತುಂಬಾ ಕಷ್ಟ ಸರ್.
ಸೊ ಒಂದು ಒಳ್ಳೆ ವ್ಯಾಯಾಮ ಆಗುತ್ತೆ.
ವ್ಯಾಯಾಮ ಆಗುತ್ತೆ, ಒಂದು ಜೋಶು ಬರುತ್ತೆ, ಒಂದು ಆಡ್ಬೇಕು ಅನ್ಸುತ್ತೆ.
ಹಾಂ
ಅದೇ ರೀತಿ ನಮ್ಮ ಮೇಡಮ್ ತುಂಬಾ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಚಿಕ್ಕ ಮಕ್ಳಿಗಾದ್ರೆ ಒಂದ್ಸತಿಗೆ ಅವ್ರು ಕಲ್ಕೊಬಿಡೋರು, ದೊಡ್ಡವ್ರು ನಾವು ಒಂದ್ಸತಿ ನಮ್ ಕೈಲಿ ಆಗ್ತಾನೆ ಇರ್ಲಿಲ್ಲ ಕಲಿಯಕ್ಕೆ. ನಮ್ಗೆ ಪ್ರೆಷರ್ ಮಾಡಿ ಕಲ್ಸಿ ಇದ್ ಮಾಡಿದ್ದಾರೆ. ಒಂದೂವರೆ ತಿಂಗಳಿಂದ ನಾವೇನೇ ತಪ್ಪು ಮಾಡಿದ್ರು ನಮ್ಗೆ ಕ್ಷಮಿಸಿ ನಮ್ ಕೋಲಾಟ ತಂಡ ನೀವು ಬೆಳೆಸ್ಬೇಕಷ್ಟೇ ಮೇಡಮ್.
ಮೇಡಮ್ ಇವತ್ತು ಮಾತಾಡಿ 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 ಮಾತಾಡಿ, ಪರವಾಗಿಲ್ಲ.
ಇರ್ಲಿ
ನಿಮ್ಮ ಗುರುಗಳು ಯಾರು? ನೀವು ಕೋಲಾಟ ಕಲ್ಕೊಂಡು ಎಷ್ಟು ವರ್ಷ ಆಯಿತು? ನಿಮ್ಮ ಹೆಸರೇನು?
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಮೇಡಮ್ ಅಂತ. ನಮ್ಮ ಗುರುಗಳಾದವರು ಸಾಯಿ ಮಾಸ್ಟರ್ ಅಂತ, ಅವ್ರು ಆಂಧ್ರ ಆಂಧ್ರ ಇಂಚೆ ಬಂದು ನಮಗೆ ಕೊರೋನಾ ಬಂದಾಗ ಮನೇಲಿದ್ರಲ್ಲ, ಅವಾಗ ಏನು ಮಾಡೋದು ಅಂದ್ಬಿಟ್ಟು ನಮ್ಮೂರಲ್ಲೇ ಕರೆದು ಅವ್ರನ್ನ ಒಂದು ಒಂದೂವರೆ ತಿಂಗಳು ಇಟ್ಕೊಂಡು ಕಲಿಸ್ಕೊಟ್ರು ನಮಗೆ ಸಾಯಿ ಮಾಸ್ಟರ್ ಅಂದ್ಬಿಟ್ಟು. ನಮ್ಮ ಮನೇಲಿ ನನ್ನ ಮಗನೂ ಕೋಲಾಟ ಹೇಳ್ಕೊಟ್ರು.
ನಾವು ಹೇಳ್ಕೊಡ್ತೀವಿ. ಸುಮಾರು ಒಂದು ಅರವತ್ತು ಬ್ಯಾಚ್ ಇದೆ.
ಹ್ಞೂ.
ತುಂಬ ಇರೋ ತಮಿಳ್ನಾಡು.
ಎಷ್ಟು ಜನಕ್ಕೆ ಕಲಿಸಿದ್ದೀರಾ ಮೇಡಮ್?
ಎಷ್ಟು ಒಂದು ಸಾವಿರ ಜನ ಇದ್ದಾರೆ, ಸಾವಿರ ಜನ ಇದ್ದಾರೆ.
ಹ್ಞೂ.
ಸುಮಾರು ಪ್ರೋಗ್ರಾಮ್ಗಳು ಆಗ್ತಾ ಇದ್ದಾವೆ.
ಸೊ ನಿಮ್ಗೇನು ಅನಿಸ್ತದೆ, ಈ ಕಲೆನ ಕಲಿಸ್ಕೊಡ್ತಾ ಇದ್ದೀರಿ, ಉಳಿಸ್ತಾ ಇದ್ದೀರಾ, ನಿಮ್ಗೇನು ಅನಿಸ್ತಾ ಇದೆ?
ಇದು ನನಗೆ ಹೆಂಗಂತಂದರೆ, ನಮ್ಮ ಪೂರ್ವಿಕರಿಂದ ಏನಿದ್ದಿಲ್ಲ ಇದು.
ಹ್ಞೂ.
ನಮ್ಮೂರಲ್ಲಿ ಕಲಿಯುವಾಗ ಹಿಂಗೆ ಒಂದು ಏನೋ ಒಂದು ಘಟನೆ ನಡೀತು. ಅವಾಗ ನಾನು ನನ್ನ ಮಗನಿಗೂ ಆಗಲೇಬೇಕು ಅನ್ನೋದು ಒಂದು ಅಭಿಪ್ರಾಯ ಬಂತು. ಒಂದು ಕೆಟ್ಟದ್ದಾಗೋದಕ್ಕೂ ಒಂದು ಕಾರಣ ಇರುತ್ತೆ ಅನ್ನೋದು, ಒಂದು ಒಳ್ಳೇದು ಆಗೇ ಆಗುತ್ತೆ ಹಿಂದೆ ಅನ್ನೋದು ನನಗಿದು ಅನುಭವ ಅನುಭವ ಆಗಿದೆ. ಊರಲ್ಲಿ ಪಕ್ಕದೂರಲ್ಲಿಯೂ ಇದೆ ಬ್ಯಾಚ್ ಇದೆ, ಪಕ್ಕದೂರಲ್ಲೂ ಬ್ಯಾಚ್ ಇದೆ. ಪಕ್ಕದೂರಲ್ಲಿ ಒಂದು ನೂರು ಜನ ಇದ್ದಾರೆ, ಪಕ್ಕದೂರಲ್ಲಿ ಒಂದು ಇಪ್ಪತ್ತಾರು ಜನ ಇದ್ದಾರೆ, ಸುಮಾರು ನಲ್ವತ್ತು ಜನ ಇದ್ದಾರೆ. ಚಿಕ್ಕ ಮಕ್ಕಳು ಅಜ್ಜಿ ಒಂದೇ ಮನೆಯಲ್ಲಿ ಅಜ್ಜಿ ಸೇರಿದ್ದಾರೆ, ಸೊಸೆ ಸೇರಿದ್ದಾರೆ, ಮೊಮ್ಮಕ್ಳಿಬ್ರು ಸೇರಿದ್ದಾರೆ. ನನ್ಗೆ ಅದೊಂದು ತುಂಬ ಖುಷಿ, ತುಂಬ ಖುಷಿ. ಹಾಗಾಗಿ ನಮಗೆ ಇಲ್ಲಿ ಜಾಗ ಮಾಡಿಕೊಟ್ರು, ಪಾಪ ಕಲ್ಸ್ಕೊಡಿ ಅಂದರು. ಊರವರು ತುಂಬ ಎಲ್ಪ್ ಮಾಡಿದ್ರು ನಮಗೆ,
ನಮ್ಮೂರವ್ರ ಸಹಕಾರ ಇಲ್ಲಾಂದ್ರೆ ನಾವ್ ಏನು ಮಾಡಕ್ಕಾಗಲ್ಲ ಸರ್.
ತುಂಬ ಎಲ್ಪ್ ಮಾಡಿದ್ರು ಎಲ್ಲರೂ.
ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ಮೂರವರು.
ಹಂಗಾಗಿ ಎಲ್ಲರಿಗೂ.
ಓಕೆ.